ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮದು ಸಂಡೇ ವ್ಲಾಗ್ ನೋಡ್ರಿ. ಈಗ ಎಲ್ಲ ಎಷ್ಟೊತ್ತನ ಎಲ್ಲ ಉಣೋದು, ತಿನ್ನೋದು, ನಾಷ್ಟ ಮಾಡೋದು ಎಲ್ಲ ಆಗೈತಿ. ಇವಾಗ ನಾವು ಟೈಮ್ ನೋಡ್ರಿ ಎಷ್ಟಾಗೈತಿ, ನಾಲ್ಕು ಆಗ್ಯದ. ಈ ಸದ್ ಹೊಂಟಿವಿ ನಾವು ಎಲ್ಲ ಬಿಟ್ಟು ಕಾಯಿಪಲ್ಲೆ ಅದು ಇದು ಏನ್ರಿ ಬಜಾರ್ ತೊಗೊಂಬರಾಕ. ನೋಡ್ರಿ, ನಾವೇ ರೆಡಿ ಆಗ್ಯಾರ ನೋಡ್ರಿ ಹೋಗಕ್ಕೆ. ಈಕೆ ಅಂತ ಯಾವಾಗಲೂ ಮುಂದೆ ಇದ್ದಿರ್ತಾಳೆ ಆಕೆ ಹೋಗಕ್ಕೆ. ನೋಡ್ರಿ, ಎಲ್ಲಿ ಹೊಂಟಿ?
ಏ ನಮಸ್ಕಾರ ಮಾಡಕು.
ಪಿಕಾಚು. ಅದು ಹಳಿ ಫೋನ್ ಹೋದ್ರತೈತಿ ನಂದು ಪಿಕಾಚು ಮತ್ತೆ ತೋರಿ ಅದಕ್ಕೆ ಒಂದಕ್ಕೆ
ಸುಮ್ ತುಸು ಚಾರ್ಜ್ ಹೋಗಿತ್ತ ಇದೇನು ಬೇಕು?
ಹೋಗುಂಬರ್ರಿ. ಸುಮ್ಮಂಗೆ ಬೇಕಾತಕ್ಕೆ ಬರ್ರಿ, ಹೋಗಮ್ ನಡ್ರಿ. ಸೊ ಫ್ರೆಂಡ್ಸ್, ಇವಾಗ ಹೋಗುಂಬರ್ರಿ. ಹಂಗೆ ಬಸ್ಸಿಗೆ ಹೋಗೋದಾ ಆಟೋಗೆ ಹೋಗಮ್?
ಆಧಾರ್ ಕಾರ್ಡ್.
ಹ್ಞೂ, ಸಿದ್ದರಾಮಯ್ಯ ಫ್ರೀ ಮಾಡ್ಯಾನ.
ಈಗ ಈಗ ನಿನ್ನ ಅನುಶ್ರೀದ ಆಧಾರ್ ಕಾರ್ಡ್ ಅದ. ಸುಮ್ಮ ಎಂದಾರ ಹೋಗೋದು.
ನಮ್ಮ ತಂಗಿದು ಆಮೇಲೆ ನಂದು
ಏನಂತಾರಲ್ಲ, ನಾವು ನಮ್ಮ ಬಸ್ಸೇ ಸಿಗೋದಿಲ್ಲ.
ನಿಂದಾದಿಲ್ಲ ನೋಡ್ವಾ.
ಹ್ಞೂ, ನಂದು ಈಗ ಈಗ
ಯಾ ಸೋಬಕ್ಕಲ್ಲ ಆಯ್ತು ನೋಡ್ತಾವ ನಡ್ರಿ.
ಹ್ಞೂ, ಶೋಭಕ್ಕನೇ. ಶೋಭಾ, ನಮ್ಮ ಮನೆಯವ್ರು ಶೋಭಾ ಅಂತ ಹೆಸರಿಟ್ಟಾರ.
ನಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವಿಲ್ಲಿ ಮೊಬೈಲ್ ಶಾಪಿಗೆ ಬಂದಿದ್ವಿ. ಸ್ವಲ್ಪ ಮೊಬೈಲಿಂದ ಇದು ಮಾಡಿಸ್ಕೊಳ್ಳೋದಿತ್ತು ರಿಪೇರಿ. ಅದು ಸ್ವಲ್ಪ ಏನೋ ತಿಳಿಯತ್ತಿದ್ದಿಲ್ಲ ಯೂಟ್ಯೂಬ್ ಬಗ್ಗೆ, ಅದೇ ಕೇಳಾಕಂತೇಳಿ ಬಂದಿದ್ವಿ. ಬೇಕಿ ಅಕ್ಕ ಇಲ್ಲಿ ಫ್ರೆಂಡ್ ಆಗ್ಬಿಟ್ಟಾಳ್ರಿ ಫೋನ್ ತಗೊಂಡಾಗ. ಆಕಿ ಅಕ್ಕ ಕೇಳಾಕಂತೇಳಿ ಬಂದಿದ್ಲು. ಇದು ನೋಡ್ರಿ, ಇಲ್ಲಿ ಹೊಸ ಫೋನ್ದಾಗ ಇಲ್ಲಿ ಆಟ ಆಡತ್ತಾಳ ನೋಡ್ರಿ. ಒಟ್ಟು ಜಸ್ಟ್ ಫೋನ್ ಸಿಗೋದಷ್ಟೇ ತಡ ಆಟ ಆಡ್ಕೋತ ಕೂತ್ಬಿಡ್ತಾಳೆ ಆಕಿ. ಇಲ್ಲೆಲ್ಲ ಮೊಬೈಲ್ ಕವರ್ಸ್ಗಳು ಅದಾವ ನೋಡ್ರಿ. ಬಂದು ಹುಡ್ಕ್ಯಾಡಕತ್ತೀವಿ ಇಲ್ಲಿ, ಸಾಕಾಯ್ತು. ಆಮೇಲೆ ಸ್ವಲ್ಪ ಇಲ್ಲಿ ವಾಷಿಂಗ್ ಮಷಿನ್ ತೊಗೋಬೇಕಂತೇಳಿ ವಾಷಿಂಗ್ ಮಷಿನ್ದು ರೇಟ್ ಕೇಳಕ್ಕೆ ಬಂದ್ವಿ ರೀ. ನಮ್ದು ರಿಲೇಷನ್ದಾಗ ಒಂದಿಷ್ಟು ಮಂದಿ ತೊಗೊಂಡಾರತ್ರಿ, ಅವರು ನೋಡಾರ. ಅದಕ್ಕೆ ನಾವು ತೊಗೋಬೇಕಂತ ಡಿಸೈಡ್ ಮಾಡಿದ್ವಿ. ಎಷ್ಟದ ರೇಟ್ ಅಂಥೇಳಿ ನೋಡಕ್ಕೆ ಬಂದಿದ್ವಿ. ಆಮೇಲೆ ಇವಾಗ ನಾವಿಲ್ಲಿ ಬಜಾರ್ದಾಗ ಬಂದೀವಿ ನೋಡ್ರಿ, ಕಾಯಿಪಲ್ಲೆ ಇದು ತೊಗೋಬೇಕಂತೇಳಿ. ಇಲ್ಲಿ ನಮ್ಮ ಮಮ್ಮಿ ಕಾಯಿಪಲ್ಲೆ ತಗೊಳತ್ತಾರ ನೋಡ್ರಿ ಮುಂದೆ. ಇದು ನಮ್ಮ ರಾಮ ಮಂದಿರ್ ರೋಡ್ ನೋಡ್ರಿ, ಇಲ್ಲಿ ಬಿಜಾಪುರದಾಗ ಹಿಂದಿನ ರೋಡ್ ರೀ ಇದು. ಆಮೇಲೆ ವಿಶಾಲ್ ಮೆಗಾ ಮಾರ್ಟಿಗೆ ಇಷ್ಟು ಹೋಗ್ಬಿಟ್ಟು ನಮ್ಮ ತಂಗಿಗೆ ಒಂದು ಟಾಪ್ ತಗೊಂಡ್ವಿ ನೋಡ್ರಿ. ಸದ್ಯ ಇಲ್ಲಿ ಹೊಂಟಿವಿ ನೋಡ್ರಿ. ಇದೊಂದು ಚಲೋ ಮಾಲ್ ಐತಿ ಬಿಜಾಪುರದಾಗ, ಎಲ್ಲ ಟೈಪ್ಸ್ ಡ್ರೆಸ್ಗಳು ಸಿಗ್ತಾವ ನೋಡ್ರಿ ಇಲ್ಲಿ ವಿಶಾಲ್ ಮೆಗಾ ಮಾರ್ಟ್.
ಮತ್ತು ಎಲ್ಲ ತಿರುಗಾಡ್ಬಿಟ್ಟು ಈ ಸದ ನಾವು ಹೊಳ್ಳಿ ಮನೆಗೆ ಹೊಂಟೀವಿ ನೋಡ್ರಿ. ಇಲ್ಲಿ ಬರೋ ಟೈಮಿಗೆ ಹಂಗೆ ಬಸ್ ಸಿಕ್ಬಿಡ್ತು, ಬಸ್ಸಿಗೆ ಹತ್ಬಿಟ್ವಿ ನಾವು. ನೋಡ್ರಿ ಇಲ್ಲಿ ಹೊಂಟೀವಿ ನೋಡ್ರಿ ಇವಾಗ ಮನೆಗೆ. ಯಾರ್ಯಾರು ನಮ್ಮ ವಿಡಿಯೋಸ್ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಇನ್ನೂ ಒಂದಿಷ್ಟು ವಿಡಿಯೋ ಬ ಇನ್ನೂ ಬರ್ತಾವು, ಹಾಗೆ ನೋಡ್ಕೊತೀರಿ ನಮ್ಮ ವಿಡಿಯೋಸ್ಗಳು. ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಬಜಾರ್ಗೆ ಹೋದಕ್ಕಾರ ಅಲ್ಲೇನೂ ತಿನ್ನೋದಾಗಲಿಲ್ಲ. ಬರೋಷ್ಟ್ರೊಳಗೆ ಹಾಗೆ ಬಸ್ ಬಂದುಬಿಡ್ತು. ನಮ್ಮದು ನಸೀಬ್ ಚಲೋ ಐತೆ ಅನ್ಸತ್ತೆ, ಬರೋಷ್ಟ್ರೊಳಗೆ ಹಾಗೆ ಬಸ್ ಬಂದುಬಿಡ್ತು, ಹತ್ಬಿಟ್ವಿ. ಆಮೇಲೆ ಬಂದುಬಿಟ್ವಿ ಮನೆ ಬಳಿ. ಇಲ್ಲಿ ವಡಾಪಾವ್ ಅಂಗಡಿ ಐತಿ, ಅಲ್ಲಿ ನಮ್ಮ ತಂಗಿ ಸಾಬುದಾನಿ ವಡಾ ತಿನ್ನತ್ತಾಳ ನೋಡ್ರಿ. ಆಮೇಲೆ ಮನೆಗೆ ಬಂದು ನಾವು ವಡಾಪಾವ್ ಅದು ತೊಗೊಂಡು ಬಂದಿದ್ವಿ, ತಿಂದ್ವಿ. ಇವಾಗ ನಾವು ಇಲ್ಲಿ ಹಾಲು ತೊಗೊಂಬರಕ್ಕೆ ನಾನು ನಮ್ಮ ತಂಗಿ ಹೊಂಟೀವಿ ನೋಡ್ರಿ. ಆಕೆ ಹೆಂಗೆ ಹೋಗ್ತಾಳೆ ನೋಡ್ರಿ ಮುಂದೆ. ಅಕ್ಕ ನೀ ಬಾ, ನೀನು ಎಲ್ಲ ಕರ್ಕೊಂಡು ಹೋಗ್ತೀನಿ ಬಾ ನೀ ಅಂತೇಳಿ ಕರ್ಕೊಂಡು ಹೊಂಟಾಳ ನೋಡ್ರಿ ಆಕಿ. ಆಕಿನ ಒಬ್ಬಾಕಿನ ಬೆನ್ನು ಹತ್ತಕ್ಕೆ ಬಿಟ್ಟಾಳ, ಆಕಿ ಒಬ್ಬಾಕಿ ಕರ್ಕೊಂಡು ಹೊಂಟಿನ ನಾ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಹಾಲು ತಗೊಂಡು ಹೊಳ್ಳಿ ಮನೆಗೆ ಹೊಂಟೀವಿ. ಈಕೆ ಹಾಗೆ ನಂಗೆ ಬಿಟ್ಟು ಹೋದ್ಲು ನೋಡ್ರಿ, ಮುಂದೆ ಹೊಂಟಾಳ ನೋಡ್ರಿ. ಇಲ್ಲಿ ಹಾಲು ತೊಗೊಂಬಂದು ಮನೆಗೆ ಬಂದು ಕಾಸಿದ್ದೆ ಹಾಲು. ಎಲ್ಲರೂ ಚಹಾ ಮಾಡ್ಕೊಂಡು ಕುಡಿದ್ರೆ ನಾನು ಒಂಥರ ಡಿಫ್ರೆಂಟ್ ರೀ. ಹಾಲ್ದಾಗ ಸಕ್ರೆ ಹಾಕಿ ಸಕ್ರೆ ಅರ್ಶಿನ ಪುಡಿ ಹಾಕ್ಕೊಂಡು ಕುಡಿತೀನಿ ನೋಡ್ರಿ ನಾ. ಮುಂಜಾನೆ ಚಹಾ, ಸಂಜೆಗೆ ಹಾಲು ಅರ್ಶಿನ ಪುಡಿ ಸಕ್ರೆ ಹಾಕೊಂಡು ಕುಡಿತೀನಿ ರೀ ನಾ. ಯಾರ್ಯಾರು ಹಿಂಗೆ ಕುಡಿತೀರಿ ಕಮೆಂಟ್ ಹಾಕ್ರಿ. ನೋಡಿರಿ, ಸೇಮ್ ಬಾದಾಮಿ ಹಾಲಿನ ಟೈಪ್ ಟೇಸ್ಟ್ ಹತ್ತೈತ್ರಿ ಇದು. ಅರ್ಶಿನ ಪುಡಿ ಸಕ್ರೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಕಾಸಿದ್ದು ಹಾಲು ಹಾಕ್ಕೊಂಡು ಕುಡಿತೀನಿ. ನೀವು ಎಲ್ಲರೂ ಕುಡ್ದು ನೋಡಿರಿ ಹಾಕ್ಕೊಂಡು, ಸೇಮ್ ಬಾದಾಮಿ ಹಾಲಿನ ಟೈಪ್ ಟೇಸ್ಟ್ ಹತ್ತೈತಿ. ನಂಗಂತೂ ಇದು ಭಾಳ ಇಷ್ಟ ನೋಡ್ರಿ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಮ್ದು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.